ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಪುನರ್ಜನ್ಮ ಇದೆ ಅಂತ ಹೇಳಿ ತಿಳಿಯೋದು ಹೇಗೆ, ಯಾವ ಲಕ್ಷಣಗಳ ಅನುಸಾರ ಈ ಮನುಷ್ಯ ಪುನರ್ಜನ್ಮವನ್ನು ಪಡೀತಾನೆ ಅಥವಾ ಪುನರ್ಜನ್ಮವನ್ನು ಪಡೆಯಲ್ಲ ಎಂಬತಕ್ಕಂಥದ್ದು ತಿಳಿಯೋದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕೆಲ ಲಕ್ಷಣಗಳ ಆಧಾರದ ಮೇಲೆ ಈ ಮನುಷ್ಯ ಅವಶ್ಯವಾಗಿ ಪುನರ್ಜನ್ಮವನ್ನು ಪಡೀತಾನೆ ಎಂಬತಕ್ಕಂಥದ್ದು ನಿಶ್ಚಿತ. ಅದು ಕೇವಲ ಆಚರಣೆಗಳ ಮೂಲಕ ಸರಿಯಾದ ರೀತಿಯಾಗಿ ತಿಳಿಬೇಕಂದ್ರೆ ಆ ಮನುಷ್ಯನ ಆಚರಣೆಯ ಮೂಲಕ ಆ ಮನುಷ್ಯನಿಗೆ ಪೂರ್ವಜನ್ಮ ಇದೆಯೋ ಅಥವಾ ಇಲ್ವೋ ಎಂಬುದನ್ನು ತಿಳಿಬೋದು. ವಿಶೇಷವಾಗಿ ಜೀವನದಿಂದ ಮುಕ್ತರಾಗ್ತಕ್ಕಂಥವ್ರು ಯಾವುದೇ ರೀತಿಯಾದಂಥ ಹೊಡೆದಾಟ, ಸಮಸ್ಯೆ, ಒಬ್ಬರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಬೈತಕ್ಕಂಥದ್ದು, ದೂಷಿಸ್ತಕ್ಕಂಥದ್ದು, ಆಸ್ತಿಯ ಕಬಳಿಕೆ ಮಾಡ್ಕೊಳ್ತಕ್ಕಂಥದ್ದು, ಹೆಣ್ಣಿಗೆ ಹೊನ್ನಿಗೆ ಮಣ್ಣಿಗೆ ಸಂಬಂಧಪಟ್ಟಂತೆ ಯಾವುದೇ ದುಷ್ಕಾರ್ಯವನ್ನು ಕೂಡ ಮಾಡದೇ ಇರ್ತಕ್ಕಂಥದ್ದು, ಬದಲಿಗೆ ತನ್ನನ್ನು ತಾನು ಶುದ್ಧಗೊಳಿಸಿಕೊಳ್ತಕ್ಕಂಥದ್ದು, ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂತಹ ಕಾರ್ಯವಿಧಾನವನ್ನು ಯಾರು ಮಾಡ್ತಾ ಇರ್ತಾರೆ, ಜೊತೆಗೆ ಆ ದೇಹ ಯಾವ ರೀತಿಯಾಗಾದರೂ ಇರಲಿ, ಯಾವ ವಯಸ್ಸಿನದ್ದಾದರೂ ಕೂಡ ಇರಲಿ, ಅಂತಹ ಸಂದರ್ಭದಲ್ಲಿ ಇನ್ನೊಬ್ಬರಿಗೆ ಹಾನಿಯನ್ನು ಉಂಟು ಮಾಡದೆ, ಯಾವುದೇ ರೀತಿಯಾದಂಥ ಕಲುಷಿತ ಕರ್ಮಗಳನ್ನು ಮಾಡಿಕೊಳ್ಳದೆ, ತನ್ನನ್ನು ತಾನು ಶುದ್ಧೀಕರಿಸುತ್ತಾ ತನ್ನ ಕರ್ಮಗಳನ್ನು ಸಕಾರಾತ್ಮಕವಾಗಿ ಮುಕ್ತಿಗೆ ಸಂಬಂಧಪಟ್ಟಂತೆ ನಿರ್ಮಾಣ ಮಾಡಿಕೊಳ್ಳುತ್ತಾ, ಇದನ್ನು ಸರಳವಾಗಿ ಹೇಳಬೇಕಂದ್ರೆ ಕರ್ಮಾತೀತ, ಗುಣಾತೀತ, ಭಾವಾತೀತ ಈ ಮೂರು ವಿಧಾನಗಳನ್ನು ಯಾವುದೇ ವಯಸ್ಸಿನವರು, ಯಾವುದೇ ಮನುಷ್ಯರು ಜೀವನದಲ್ಲಿ ಅಳವಡಿಸಿಕೊಂಡು ತನ್ನನ್ನು ತಾನು ಸಕಾರಾತ್ಮಕ ಮಾಡಿಕೊಳ್ಳುತ್ತಾ ಆತ್ಮಕ್ಕೆ ಶಕ್ತಿ ಬಲವನ್ನು ತುಂಬುವ ಮೂಲಕ ಭಕ್ತಿ ಆಚರಣೆ ಜೊತೆಗೆ ಒಳ್ಳೆಯ ನಡೆನುಡಿ ಜೊತೆಗೆ ಧ್ಯಾನಾಭ್ಯಾಸ ಮಾಡುವರಾದರೆ ಧ್ಯಾನಾಭ್ಯಾಸ, ಈ ಆಚರಣೆಯನ್ನು ಯಾರು ಮಾಡ್ಕೊಳ್ತಾ ಇರ್ತಾರೆ ಅವರು ಅವಶ್ಯವಾಗಿ ಅವರ ಆತ್ಮದ ಕರ್ಮ ಫಲದ ಸ್ಥಿತಿ ಈ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ಮುಕ್ತಾಯವಾಗಿದ್ರೆ, ಇದನ್ನು ಹೆಚ್ಚಿನದಾಗಿ ಯಾರು ಒಳ್ಳೆ ಮನುಷ್ಯರಿರ್ತಾರೆ ಅವ್ರಿಗೆ ಎಷ್ಟೇ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳಿರಲಿ, ಆದರೆ ಮನುಷ್ಯ ಒಳ್ಳೆಯವರಾಗಿರ್ತಾರೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅಂತಹ ಎಲ್ಲ ಜನಗಳು ಕೂಡ ಮುಕ್ತಿಗೆ ಅರ್ಹರಾಗಿರ್ತಾರೆ. ಬದಲಿಗೆ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡೋದಿಲ್ಲ. ಯಾಕೆ ಅಂದರೆ ಹೊಸದಾಗಿ ಯಾವುದೇ ಕುಕರ್ಮಗಳನ್ನು ರಚನೆ ಮಾಡ್ಕೋತಾ ಇರೋದಿಲ್ಲ. ಬದಲಿಗೆ ಇರ್ತಕ್ಕಂತಹ ಸಮಸ್ಯೆಗಳೇನು ಬರ್ತಾ ಇದ್ದವು, ಪೂರ್ವಜನ್ಮದ ಲೆಕ್ಕಾಚಾರ ಅದೆಲ್ಲವನ್ನು ಕೂಡ ಅನುಭವಿಸ್ತಾ ಇರ್ತಾರೆ, ಅಥವಾ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಆಚರಣೆ ಮಾಡ್ಕೋತಾ ಇರ್ತಾರೆ.
ಈ ರೀತಿಯಾದಂಥ ಕಾರ್ಯವನ್ನು ಮಾಡಿದಾಗ ಅವರ ಪೂರ್ವಜನ್ಮದ ಕರ್ಮಗಳು ಕೂಡ ಕಳೀತಾ ಹೋಗ್ತವೆ. ಯಾವುದು ಇವರಿಗೆ ಹಾನಿಯನ್ನು ಉಂಟು ಮಾಡೋದು, ಬಾಧೆಯನ್ನು ಉಂಟು ಮಾಡೋದು, ಅಥವಾ ಇನ್ನೂ ದೀರ್ಘಕಾಲ ಪುನರಪಿ ಜನನಂ ಪುನರಪಿ ವರ್ಣಂಗೆ ಮರಣಂಗೆ ಒಳಪಡುವಂತೆ ಮಾಡ್ತಕ್ಕಂಥದ್ದು ಅಂಥದ್ದೆಲ್ಲವನ್ನು ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ದೂರೀಕರಿಸ್ತಾ ಇರ್ತಾರೆ. ಇನ್ನೊಬ್ಬರಿಗೆ ತೊಂದರೆ ಕೊಡೋದಿಲ್ಲ, ಬಾಧೆ ಕೊಡೋದಿಲ್ಲ, ನೋವು ಉಂಟು ಮಾಡೋದಿಲ್ಲ. ಯಾವುದೇ ರೀತಿಯಾದಂಥ ಕರ್ಮ ಫಲಗಳನ್ನ ಅಶುದ್ಧವಾಗುವಂತೆ ಮಾಡೋದಿಲ್ಲ. ಬದಲಿಗೆ ತನ್ನನ್ನು ತಾನು ಮುಕ್ತವಾಗ್ತಕ್ಕಂಥದ್ದು ಮಾಡೋದು. ಜೊತೆಗೆ ಹಾಗೆಯೇ ಪುಣ್ಯ ಸಂಪಾದನೆಯನ್ನು ಮಾಡಿದಂಥ ಪಕ್ಷದಲ್ಲಿ ಇವರು ಇನ್ನೊಬ್ರಿಗೆ ಸಹಾಯನೂ ಕೂಡ ಮಾಡ್ಲಿಕ್ಕೆ ಹೋಗೋದಿಲ್ಲ, ಇನ್ನೊಬ್ರಿಗೆ ದಾನ ಧರ್ಮನೂ ಮಾಡೋದಿಲ್ಲ, ನೆರವು ಆಗೋದಿಲ್ಲ. ಅವ್ರ ಹತ್ರ ಎಷ್ಟಾದ್ರೂ ಆಸ್ತಿ ಇರಲಿ, ಇನ್ನೊಬ್ರಿಗೆ ಉಪಕಾರ ಕೂಡ ಮಾಡೋಕೆ ಹೋಗೋದಿಲ್ಲ. ಕಾರಣ ಏನಂದ್ರೆ, ಈಗ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಕುಕರ್ಮ ಏನಿರುತ್ತೆ ಅದನ್ನ ಕಳ್ಕೊಂಡ್ರೆ ಸಾಕಾಗಿರುತ್ತೆ. ಮತ್ತೆ ಹೆಚ್ಚಿನದಾಗಿ ಒಂದು ಪುಣ್ಯ ಸಂಪಾದನೆಯನ್ನು ಮಾಡಿದಂತಹ ಪಕ್ಷದಲ್ಲೂ ಕೂಡ ಮತ್ತೆ ಪುನರಪಿ ಜನ ನಮ್ಗೆ ಒಳಪಡ್ಬೇಕು. ಯಾಕೆ? ಪುಣ್ಯ ಸಂಪಾದನೆ ಮಾಡಿರ್ತಾರೆ, ಆ ಪುಣ್ಯ ಸಂಪಾದನೆಯನ್ನ ಫಲವನ್ನು ಕೂಡ ಭಗವಂತ ಕೊಡ್ತಾನೆ. ಅದಕ್ಕೋಸ್ಕರ ಜನರಲ್ಲಿ ನಾವು ಯಾವ ಯಾವುದನ್ನ ಕಾಣ್ಬೋದು? ಅವ್ರಿಗೆ ಎಷ್ಟೇ ಅನುಕೂಲ ಇರಲಿ, ಅವ್ರಿಗೆಷ್ಟೇ ಶಕ್ತಿ ಇರಲಿ, ಯಾರಿಗೂ ಯಾವುದೇ ದಾನ ಧರ್ಮನೂ ಮಾಡೋದಿಲ್ಲ, ಯಾವುದೇ ಸಹಾಯನೂ ಮಾಡೋದಿಲ್ಲ. ನಾವು ಮನುಷ್ಯರಾಗಿದ್ದೀವಿ, ನಾವು ಒಳ್ಳೆ ಆಚರಣೆಯನ್ನ ಮಾಡಬೇಕು ಎಂಬ ಮನಸ್ಥಿತಿಗೂ ಹೋಗೋದಿಲ್ಲ. ಪೂರ್ಣ ಅವರನ್ನು ಅವರು ಪ್ರೊಟೆಕ್ಟ್ ಮಾಡ್ಕೋತಾ ಇರ್ತಾರೆ, ಅವರನ್ನು ಅವರು ಮುಕ್ತಗೊಳಿಸ್ಕೊಳ್ಳಿಕ್ಕೆ, ಮತ್ತೆ ಮುಂದೆ ನಾನು ಹುಟ್ಟಬಾರದು ಅನ್ನುವ ಕಾರಣಕ್ಕೆ ನಿಯಮಬದ್ಧವಾಗಿ ಯೋಜಿತವಾಗಿ ಅವರ ಮೇಲ್ನೋಟಕ್ಕೆ ಗೊತ್ತಾಗಬೇಕು. ಅವ್ರೇನು ಪುಸ್ತಕ ಬರೀಬೇಕು, ಲೇಖಕರಾಗಿರ್ಬೇಕು ಅಥವಾ ವಿದ್ವಾಂಸರಾಗಿರ್ಬೇಕು, ಪರಿಣಿತಿಯನ್ನು ಹೊಂದಿರಬೇಕು, ಹೆಸರು ಮಾಡಿರಬೇಕು, ರಾಜಕೀಯದಲ್ಲಿರಬೇಕು, ಸಾಮಾಜಿಕವಾಗಿ ಧಾರ್ಮಿಕವಾಗಿ ಎಲ್ಲರಲ್ಲಿ ಯಾವುದೋ ಒಂದು ಮಾರ್ಗದಲ್ಲಿ ಅವರು ಗುರುತಿಸ್ಕೊಂಡು ಬೇರೆ ಗುರುತಿಸ್ಕೊಂಡಿರ್ಬೇಕು, ಈ ಅವಶ್ಯಕತೆನೇ ಇಲ್ಲ. ಬದಲಿಗೆ ತನ್ನನ್ನ ತಾನು ಪುನರಪಿ ಜನ ನಮಗೆ ಒಳಪಡಿಸದ ರೀತಿಯಾಗಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋತಾ ಇರ್ತಾರೆ, ತನ್ನನ್ನು ತಾನು ಕಾಪಾಡ್ಕೋತಾ ಇರ್ತಾರೆ, ತನ್ನ ಯಶಸ್ಸಿಗೆ ಬೇಕಾದಂಥ ಎಲ್ಲ ಅರ್ಜನೆಯನ್ನು ಮಾಡ್ಕೋತಾರೆ. ನನ್ನ ಮುಂದೆ ಕುಟ್ಬಾರ್ದು. ಅದಕ್ಕೋಸ್ಕರ ಪಾಪನೂ ಬೇಡ, ಪುಣ್ಯನೂ ಬೇಡ. ಯಾರಾದರೂ ಹೊಡೆದಾಡ್ಲಿ, ಯಾರಾದರೂ ಬೈದಾಡ್ಲಿ, ನನಗೆ ಶಕ್ತಿ ಸಾಮರ್ಥ್ಯ ಇದೆ, ಆದರೆ ನಾನು ಆ ಲಂಡೆಗೆ ಹೋಗೋದಿಲ್ಲ. ನೋವುಂಟು ಮಾಡ್ತಾವನ ಅವನಿಂದೆಲ್ಲ ನಾಳೆ ಅವನಿಗೆ ಶಿಕ್ಷೆ ಪಡಿತಾನೆ. ಒಳ್ಳೇದು ಮಾಡ್ತಾವನೋ ಅವನು ಇಂದೆಲ್ಲ ನಾಳೆ ಅವನ ಪುಣ್ಯದ ಫಲವನ್ನು ಪಡಿತಾನೆ, ಸುಖವಾಗಿರ್ತಾನೆ, ಯಾವುದೋ ಒಂದು ಫಲ ಲಭ್ಯ ಆಗುತ್ತೆ, ಯೋಗಗಳು ಲಭ್ಯ ಆಗುತ್ತೆ, ಅದರ ಅನುಸಾರವಾಗಿ ಅವನಿಗೆ ಗಳಿಕೆ ಕೂಡ ಆಗುತ್ತೆ. ಗಳಿಕೆ ಅಂದರೆ ಹಣ ಗಳಿಕೆ ಅಂತ ಅಲ್ಲ, ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿ ಇಷ್ಟಾರ್ಥಗಳು ನೆರವೇರ್ತಕ್ಕಂಥದ್ದು ಇದೆಲ್ಲವೂ ಕೂಡ ಗಳಿಕೆಯಾಗಿದೆ. ಇದೆಲ್ಲ ಯೋಗ. ಅವ್ರು ತಿಳ್ಕೊಂಡು ಏನು ಮಾಡ್ತಾರೆ, ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ. ಹಾಗಾಗಿ ನಾನು ಮಾಡ್ತಕ್ಕಂಥ ಕಾರ್ಯ ಏನಿಲ್ಲ, ನಾನು ಮಾಡ್ತಕ್ಕಂಥ ಕಾರ್ಯ ಯಾವುದಾದ್ರೂ ಇದೆ ಅನ್ನೋದಾದರೆ ನಾನು ಮತ್ತೆ ಪುನಃ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡಬಾರ್ದು, ಇದೇ ನಾನು ಮಾಡಬೇಕಾದಂಥ ಮುಖ್ಯ ಕಾರ್ಯ ಅಂದ್ಕೊಂಡು ಅವರು ಯಾವುದೇ ಕಾರ್ಯಾವಳಿಗಳಿಗೆ ಹೋಗೋದಿಲ್ಲ, ತನ್ನ ಕಾರ್ಯವನ್ನು ಶ್ರೇಷ್ಠವಾಗಿ ಮಾಡ್ತಾರೆ, ಇತರರಿಗೆ ತೊಂದರೆ ಕೊಡದ ರೀತಿಯಾಗಿ. ತನಗೆ ಯಾವುದೇ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ಬಂದರೂ ಅದನ್ನು ಅನುಭವಿಸ್ತಾರೆ. ಆ ಕಷ್ಟ ಕಾರ್ಪಣ್ಯಗಳ ನಿವಾರಣೆಗೆ ಪೂಜೆ, ಕೈಕರ್ಯ, ಜಪತಪ ಇದನ್ನು ಮಾಡ್ತಾರೆ ವಿನ ಯಾವುದು ಯಾರಿಗೆ ಹಣ ಕೊಡೋದು, ಭ್ರಷ್ಟಾಚಾರವನ್ನು ಮಾಡೋದು, ಇನ್ನೊಬ್ಬರಿಗೆ ಇಂಪ್ಲೂಯೆನ್ಸ್ ಮಾಡಿಸೋದು, ಇನ್ನೊಬ್ರಿಗೆ ಇನ್ನೊಬ್ಬರ ಇಂಪ್ಲೂಯೆನ್ಸ್ ತಗೊಳ್ಳೋದು, ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು, ರಕ್ಷಿಸ್ಕೊಳ್ಳೋದು, ಈ ಯಾವ ವಿಧಾನಕ್ಕೂ ಹೋಗೋದಿಲ್ಲ. ನೋವು ಬಂತೋ ಪೂರ್ವಜನ್ಮದ ಕರ್ಮಗಳು, ಸುಖ ಬಂತೋ ಪೂರ್ವಜನ್ಮದ ಪುಣ್ಯ. ಆ ರೀತಿಯಾಗಿ ಸುಖ ದುಃಖಗಳನ್ನು ಎರಡನ್ನೂ ಕೂಡ ಅವರು ಸಮಾನವಾಗಿ ಅನುಭವಿಸ್ಕೊಂಡು ಹೋಗ್ತಾ ಇರ್ತಾರೆ. ಒಟ್ಟಾರೆಯಾಗಿ ಮನುಕುಲದ ಯಾವ ರೀತಿಯಾದಂಥ ದುಷ್ಟ ಆಚರಣೆಗಳಿರ್ತಾವೆ, ಹಾನಿಕಾರಕ ಆಚರಣೆ ಇರ್ತಾವೆ ಅಂತ ಯಾವ ಆಚರಣೆಗೂ ಪ್ರತ್ಯಕ್ಷ ಪರೋಕ್ಷ ಅವರು ಒಳಪಡೋದಿಲ್ಲ, ಭಾಗಿಯಾಗೋದೂ ಇಲ್ಲ. ಅವರು ಕುಟುಂಬ ವರ್ಗದವರೇ ಆಗಿದ್ರು ಸರಿ, ಸ್ನೇಹಿತರಾಗಿದ್ರು ಸರಿ, ಪತಿ ಪತ್ನಿಯೇ ಆಗಿದ್ರು ಸರಿ, ಊರವರಾದ್ರೂ ಸರಿ, ಪಟ್ಟಣದವರಾದ್ರೂ ಸರಿ, ಪರಿಚಯಸ್ಥರಾದ್ರೂ ಸರಿ, ಲೋಕದಲ್ಲಿ ಯಾರೇ ಆಗಲಿ ಯಾರ ವಿಷಯಕ್ಕೂ ಕೂಡ ಅವರು ತಲೆ ಹಾಕೋದಿಲ್ಲ. ತನ್ನ ಏಳಿಗೆ ಕಲ್ಯಾಣಕ್ಕಾಗಿ ಅವಶ್ಯವಾಗಿ ಶ್ರಮಿಸ್ತಾರೆ. ಈ ರೀತಿಯಾಗಿ ಯಾರಿರ್ತಾರೆ, ಈ ರೀತಿಯಾದಂಥ ಲಕ್ಷಣಗಳು ಯಾರಲ್ಲಿ ಇರುತ್ತೆ? ದೇಹವನ್ನು ಈಗ ಯಾವ್ಯಾವುದೋ ರೀತಿಯಾಗಿ ಚಿತ್ರ ವಿಚಿತ್ರವಾಗಿ ಮಾಡ್ಕೋತಾರೆ, ಅದಕ್ಕೆ ಮಾತ್ರೆ ತಗೋತಾರೆ, ಟ್ರೀಟ್ಮೆಂಟ್ ತಗೋತಾರೆ, ಏನೇನು ಮಾಡ್ತಾರೆ. ಕರ್ಮಗಳಿಂದ ಹುಳ ತುಂಬಿರ್ತಕ್ಕಂಥ ಕಲುಷಿತ ಮನುಷ್ಯರು ಕೂಡ ಒಬ್ಬ ಋಷಿಮುನಿ ತಪಸ್ವಿಯ ರೀತಿಯಾಗಿ ಚರ್ಮ ಹೊಳೆಯುತ್ತೆ, ಆ ರೀತಿಯಾದಂಥ ಏನೇನೋ ತಿಂತಾರೆ, ಏನೇನೋ ಮಾಡ್ತಾರೆ. ಆ ದೇಹದ ಶುದ್ಧತೆ ಅಥವಾ ದೇಹದ ಶುದ್ಧತೆ ಬರೋದಿಲ್ಲ, ದೇಹದ ಮೇಲ್ನೋಟದ ಲಕ್ಷಣದ ಆ ಸ್ಥಿತಿ ಹಾನಿಕಾರಕವಾಗಿ ರಚನೆ ಮಾಡ್ಕೊಂಡಿರ್ತಕ್ಕಂಥದ್ದೇ ವಿನ ಅದು ಸಾತ್ವಿಕ ಮಾರ್ಗದಿಂದ, ಆಧ್ಯಾತ್ಮಿಕ ಮಾರ್ಗದಿಂದ ಶ್ರೇಷ್ಠವಾಗಿ ಗಳಿಸಿರ್ತಕ್ಕಂಥದ್ದು ಅಲ್ವೇ ಅಲ್ಲ. ಹಾಗಾಗಿ ಅದರಲ್ಲಿ ಪುಣ್ಯ ಇರೋದಿಲ್ಲ, ಒಳ್ಳೆತನ ಇರೋದಿಲ್ಲ. ದೇಹದ ರೂಪಗಳ ಆಧಾರದ ಮೇಲೆ ಇವರು ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಮನುಷ್ಯನ ಆಚರಣೆ ಮುಖ್ಯ ಆಗುತ್ತೆ. ಆಚರಣೆ ಅನುಸಾರವಾಗಿ ಈ ಮನುಷ್ಯ ಈ ಜನ್ಮದಲ್ಲಿ ಮುಕ್ತಿಯನ್ನು ಹೊಂದ್ತಾನೆ, ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡೋದಿಲ್ಲ ಎಂಬತಕ್ಕಂಥದ್ದನ್ನು ನಿಶ್ಚಿತವಾಗಿ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ತುಂಬ ಸ್ಟ್ರಾಂಗ್ ಇದೆ, ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಇದರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತಾ ಹೋಗುತ್ತೆ, ತಂತ್ರಮಂತ್ರ ಬಾಧೆ ನಿವಾರಣೆ ಆಗುತ್ತೆ. ಸಂಕಲ್ಪವನ್ನು ಮಾಡಿ ಹಾಕಿ ಆ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ನೆಗೆಟಿವಿಟಿ ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ ಇರ್ತಕ್ಕಂಥದ್ದು.
ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತದೆ. ವ್ಯವಹಾರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಈಗ ಆಗಲೇ ಹೇಳಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಮದ್ದನ್ನು ಏನಾದರೂ ಹಾಕಿದಂಥ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಸ್ವೀಕಾರವನ್ನು ಮಾಡ್ಬೋದು. ಅದಕ್ಕೆಲ್ಲ ಕಂಡೀಷನ್ ಆಧಾರದ ಮೇಲೆ ದೊರೆಯುತ್ತೆ. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾ ಈ ನಂಬರ್ಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching.